ನನ್ನ ಹೆಸರು ಸಂಜನಾ ಬಸವರಾಜ್ ಗಾಜಿ, ಸಾಕಿನ್ ಕಣವಿ, ತಾಲೂಕು ಜಿಲ್ಲೆ ಗದಗ. ನಾನು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಪವಮಾನ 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 ಜಗದ ಪ್ರಾಣ ಸಂಕರ್ಷಣ ಭವ ಭಯಾರಣ್ಯ ದಹನ ದಹನ. ಶ್ರವಣವೇ ಮೊದಲಾದ ನವವಿಧ ಬಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರ್ಷಣ ಭವ ಭಯಾರಣ್ಯ ದಹನ ದಹನ. ಹೇಮ ಕಚ್ಚೂಟ ಉಪವೀತ ದರಿಪ ಮಾರುತ ಕಾಮಾದಿವರ್ಗರಹಿತ ಕಾಮಾದಿವರ್ಗರಹಿತ ಮ್ಯೋವಾದಿ ಸರ್ವವ್ಯಾಪೂತ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ ರಾಮಚಂದ್ರನ ನಿಜ ದೂತ. ಯಾಮ ಯಾಮಕ್ಕೆ ನನ್ನಾರಿದು ಪುದಕೆ ಕಾಮಿಪೆಯನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸ್ತೋಮವ ತೋರುತ ಪಾಮರಮತಿಯನು ನೀ ಮಾಣಿಪುದು ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ ದಹನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಟಾರ ದುರ್ಜನವನ ಕುಟಾರ ನಿರ್ಜರ ಮಣಿ ದಯಪಾರ ವಾರ ಉದಾರ ಸಜ್ಜನ ರಾಗ ಪರಿಹಾರ ಸಜ್ಜನ ರಾಗ ಪರಿಹಾರ. ಅರ್ಜುನ ಗೊಲಿದದು ಧ್ವಜವಾನಿಸಿ ನಿಂತು ಮೋರ್ಜಗವರಿವಂತೆ ಗರ್ಜನೆ ಮಾಡಿದ ಹೆಜ್ಜೆ ಹೆಜ್ಜೆಗೂ ನಿನ್ನಬ್ಜ ಪದದುಳಿ ಮಾ ಜಗದಲ್ಲಿ ಭವ ವರ್ಜತನೆನಿಸೋ. ಪವಮಾನಂ ಪವಮಾನ ಪವಮಾನಂ ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ ದಹನ. ಪ್ರಾಣ ಅಪಮಾನ ವ್ಯಾನೋದಾನ ಸಮಾನ, ಆನಂದ ಭಾರತಿ ರಮಣ, ಆನಂದ ಭಾರತಿ ರಮಣ. ನೀನೆ ಶರ್ವಾದಿ ಗೀರ್ವಾಣ್ಯೋದಮರರಿಗೆ ಜ್ಞಾನದನ ಪಾಲಿಪವರೇಣ್ಯ, ಜ್ಞಾನದನ ಪಾಲಿಪವರೇಣ್ಯ. ನಾನು ನಿರುತದಲ್ಲಿ ಏನೇನಸಗಿದೆ ಮಾನಸಾದಿ ಕರ್ಮ ನಿನಗೊಪ್ಪಿಸಿದನು ಪ್ರಾಣನಾಥ ಸಿರಿ ವಿಜಯ ವಿಠಲನ ವಿಠಲ ವಿಠಲ. ಪ್ರಾಣನಾಥ ಸಿರಿ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ ಪವಮಾನ ಪವಮಾನ. ಜಗದ ಪ್ರಾಣ ಸಂಕರುಷಣ ಭವ ಭಯಾರಣ್ಯ ದಹನ ದಹನ.